இருக்கும். நான் வாழ்த்துக்களை கூட சொல்லிக் கொடுத்து கொடுத்து வந்தது என்று ಅದು ಪ್ರೈವೇಟ್ ಕೂಡ ಅದು ಪ್ರೈವೇಟ್ ಪಾಸ್ ಮಾಡಿಸಿದವರು ಏನು ಮಾಡಬೇಕು ನಾವು ನಾನು ಹೆಣ್ಣು ಹೌದು ನನಗೆ ಫ್ರೀ ಬಸ್ ಅಂತ ಹೇಳ್ಬೋದು ಸರ್ ನೀವು ಆದ್ರೆ ನಾವು ಮೊದಲು ಪಿ ಯುಗೆ ಹೋಗಬೇಕಾದ್ರೆ ನಾವು ಪಾಸ್ ಮಾಡಿ ಹೋಗಿದ್ದೇವೆ ಸರ್ ನಮಗೆ ಫ್ರೀ ಬಸ್ ಸ್ಪೆಷಲಿಗೆ ಬೇಡ ಬೇಡ ಬೇಗ ಯಾರಿಗಾದರೂ ಹೆಣ್ಣು ಫ್ರೀ ಬಸ್ ಸ್ಪೆಸಿಲಿಟಿ ಬೇಗ ಬೇಡ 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 ಸರ್ ನಾವು ಹೇಳ್ತೇವೆ ನಮಗೆ ಬೇಡ ನಮಗೆ ವಿದ್ಯೆ ಬೇಕು ಸರ್ ನಮಗೆ ವಿದ್ಯೆ ಬೇಕು ನಾವು ಕಾಲೇಜಿಗೆ ಹತ್ತೂವರೆಗೆ ಹೋಗಿ ನಮ್ಮನ್ನು ಸೇರಿಸೋದಿಲ್ಲ ಗೇಟ್ ಬಾಂಬು ತಿರ್ಲಿಲ್ಲ ವಾಟ್ಸ್ ಮ್ಯಾನ್ ಒಳಗೆ ಬಿಡುವುದಿಲ್ಲ ಸರ್ ಇದಕ್ಕೆ ಯಾಸ್ ಅನ್ಯಾಯ ಕೊಡು ನೀವು ಹೇಳ್ತೀನಿ